ಇಲ್ಲೇ ಬರ್ತೀರಲ್ಲ ಪೊಲೀಸರು.
ಸ್ನೇಹಿತರೆ ನೋಡಿ, ಇವ್ರು ಮೂರು ಜನ ಇನ್ನೊಬ್ಬ ಬಂದ್ರು, ಅವ್ರು ಬೇಡ ಲೇಡೀಸು. ಇವ್ರು ಮೂರು ಜನ ಮೂರು ಮಗಗಳು ತೋರ್ಸಪ್ಪ. ಯಾವ ನಿಂದು?
ಕರೆಕ್ಟ್ ಅಡ್ರೆಸ್ ಹೇಳು.
ನಿನ್ನ ಯಾರಪ್ಪ? ತುರುವೇಕೆ. ನಿಂದು? ಮೂರು ಜನ ನಾಲ್ಕು ಜನ ಬಂದ್ರು ನೋಡಿ. ಊಟ ಮಾಡಿ ತಟ್ಟೆ ಇನ್ನಿಲ್ಲೇ ಇದೆ.
ಏಯ್, ಮಲ್ಲಿಗೆರೆನಲ್ಲ ಈಗ ನನಗೆ
ಲಲ್ಲಿಗೆರೆ ಅಂತಾನೆ ಒಂದ್ ನಿಮಿಷ ಅದು ತೋರ್ಸು ಊಟದ.
ಮಲ್ಲಿ ಮಲ್ಲಿಗೆರೆ.
ಈಗ ಊಟ ಮಾಡೋರೆಲ್ಲ ಊಟ ಮಾಡಿದ್ರು, ಒಂದು ಏಳ್ನೂರ ಐವತ್ತು ರೂಪಾಯಿ ಬಿಲ್ ಆಗಿದೆ. ನಾನೇನ್ ಮಾಡಿದೆ, ತ್ರೀ ಟು ಫೋರ್ ಡಬಲ್ ಇದು ಇವ್ರದ್ದು ಫೋನು. ಫೋನ್ ಪೇ ಓಪನ್ ಮಾಡಿದ್ರು.
ದುಡ್ಡು ಐತೆ ಹೋಯ್ತಲ್ಲ ಅಂತ ದುಡ್ಡು ಹೋಯ್ತಲ್ಲ ಮಾಡ್ತಿರೋದು ಮೋಸ
ಏ ಹಂಗಲ್ಲ
ನಿಮಗೆ
ಅವರು.
ಹಂಗಲ್ಲ, ನನ್ ನಾನು ಇವರು ಸಂದೀಪ್ ಹೇಳಿದ್ದೆ, ನಾನು ನೋಡ್ಲಿಲ್ಲ ಫೋನ.
ಏಳ್ನೂರ ಐವತ್ತು ರೂಪಾಯಿ ಬಿಲ್ ಆಗಿದೆ ಸರ್, ಏನಾರ ಒಂಚೂರು ಅಮೌಂಟು
ಏ, ಅವ್ರ ಅಕೌಂಟಲ್ಲಿ ಇರ್ತಾರಪ್ಪ, ಆಪಲ್ಲಿ ಇಲ್ವಲ್ಲ.
ಹಾ, ಸಂದೀಪ್ನು ನಮ್ಮ ಬೇಕರಿ ಇವರು ಸ್ನೇಹಿತರೆ ಹೇಳಿದ್ದು,
ನೋಡಿ. ಫೋನ್ ಪೇ ಅಂದ್ರೆ ಇನ್ಸ್ಟಾಲ್ ಅವರು ಅವರು ಇದ್ರಲ್ಲಿ ತೋರಿಸಿದ್ದು.
ಅವರು ಹೇಳಿದ್ದು, ನನಗೆ ನನ್ನ ಮಗ ನೋಡ್ಲಿಲ್ಲ.
ದುಡ್ಡು ಯಾವ್ದಕ್ಕೆ ಹಾಕೋಣ ಸರ್ ಅಂದ್ರು. ನಾನೇನ್ ಮಾಡಿದೆ, ಸ್ಕ್ಯಾನರ್ಗೆ ಹಾಕಿ ಅಂದ್ಬಿಟ್ಟು ನಾನು ಸ್ಕ್ಯಾನರ್ ಓಪನ್ ಮಾಡಿದೆ.
ಡಮ್ಮಿ ಆಪ್ ಅದು.
ಆಯ್ತಾ ನೋಡಿ, ಓಪನ್ ಮಾಡಿದ್ರು. ಆಯ್ತಾ, ಒಂದು ಅನೇ ಯಾವ್ದೋ ಒಂದು ಸ್ಕ್ಯಾನರ್ ಓಪನ್ ಮಾಡಪ್ಪ
ಹಿಂದೆ ಕೊಡು. ನಿಮ್ಗೆ ಯಾಕಪ್ಪ ನಮ್ದು ಯಾಕೆ ಮಾಡ್ರ ಮೇಲೆ
ಸುಮ್ಮನೆ. ಏನೇ ಹಾಕಾಗಲ್ಲ, ಕೊಟ್ಟಿದ್ದೀರ ನೀವು ಸ್ಕ್ಯಾನರ್. ಇವ್ರು ಏನ್ ಮಾಡಿದ್ರು, ನಾನು ಹಿಂಗೆ ಓಪನ್ ಮಾಡ್ಕೊಟ್ಟೆ. ಕೊಡಪ್ಪ ಇಲ್ಲಿ ನೋಡಿ, ಇದು ಪ್ರೊಫೈಲ್ ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ, ಕ್ಯೂ ಆರ್ ಕೋಡ್ ಎಲ್ಲ ಓಪನ್ ಆಯ್ತದಲ್ವಾ ನೋಡಿ. ಸುಮ್ಮನೆ ನೋಡಿ, ತೋರಿಸ್ತೀನಿ ಈಗ.
ನೋಡೋಣ, ಅದು ಓಪನ್ ಮಾಡು.
ಸ್ವಲ್ಪ ಜನಗಳು ಯಾರು ಸ್ಕ್ಯಾನರ್ಗಳು ಎಲ್ಲ ಮಡಿಕೊಂಡಿದ್ದೀರ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಆಯ್ತಲ್ವಾ, ನನಗೆ ಏಳ್ನೂರ ಐವತ್ತು ಹಾಕಿದ್ದಾರೆ.
ಅದಕ್ಕೆ ವಾಯ್ಸ್ ಬರುತ್ತೆ ನೋಡೋಣ.
ಇಲ್ಲ ಇಲ್ಲ ಬರಲ್ಲ, ಹೇಳ್ತೀನಿ ನೋಡಿ, ಅದು ಚೆಕ್ ಮಾಡೋಣ ನೋಡಿ. ಸುಮ್ಮನೆ ಹಾಕೋದು, ಒಂದು ಪಾಸ್ವರ್ಡ್ ಗೊತ್ತಿಲ್ಲ ನನಗೆ. ಈಗ ಒಂದು ಹತ್ತು ಸಾವಿರ ರೂಪಾಯಿ ಹಾಕಿ ಸುಮ್ಮನೆ ತೋರ್ಸು ಬತ್ರ, ಹತ್ತು ಸಾವಿರ ಹಾಕಿದ್ದೀನಿ, ಕಾಣಿಸ್ತದ ಅದು? ಹತ್ತು ಸಾವಿರ ರೂಪಾಯಿ ಹಾಕಿದ್ದೀನಿ ಫೋನ್ ಪೇ ನೋಡಿ, ಪ್ರೊಸೀಟು ಬ್ಯಾಂಕ್ ಅಕೌಂಟ್ ತೋರಿಸ್ತದೆ. ಈಗೇನ್ ಮಾಡ್ತೀನಿ, ಯಾವ್ದೋ ಒಂದು ಪಾಸ್ವರ್ಡ್ ಸುಮ್ಮನೆ ನನಗೆ ಏನೋ ಗೊತ್ತಿಲ್ಲ, ಏನೋ ಒಂದು ಹೊಡೆದ ಪಾಸ್ವರ್ಡ್ ನೋಡಿ,
ಫೋನ್ ಪೇ ಇಲ್ಲ, ಆಯ್ತಾ ಇಲ್ಲ ಅಂತ ಫೋನ್ ನಂಬರ್ ಕೊಟ್ಬಿಟ್ಟು ಹೊರ್ಟೋಗ್ಬಿಟ್ಟು.
ಹತ್ತು ಸಾವಿರ ರೂಪಾಯಿ ಸೆಂಡ್ ಆಯ್ತು. ನಾನೇ ಅನ್ಕೊಂಡೆ ಏಳ್ನೂರ ಐವತ್ತು ರೂಪಾಯಿ ಆಗ್ತಾ ಅಂದ್ಬಿಟ್ಟು ಸುಮ್ಮನಾದೆ. ನಾನು ಕಾಲ್ ಮಾಡಿದೆ ಅದನ್ನ, ಯಾಕೆ ಇನ್ನು ಏಳ್ನೂರ ಐವತ್ತು ಬಂದಿಲ್ಲ, ಅದು ಮುಂಚೆ ಹಾಕಿದ ಪೇಮೆಂಟ್ ಬಂದಿದೆಯಲ್ಲ, ಎಂತಕ್ಕೆ ಬಂದಿಲ್ಲ ಅಂತ ಚೆಕ್ ಮಾಡಿದೆ. ಅಷ್ಟರಲ್ಲಿ ಇವರೆಲ್ಲೋ ಹೋಗ್ತೀನಿ ಅಂತ ಹೊರಟ್ರು. ಆಮೇಲೆ ಏನ್ ಮಾಡಿದೆ, ಪಕ್ಕದ ಬೇಕ್ರಲ್ಲಿ ಒಂದು ರೂಪಾಯಿ ದುಡ್ಡು ಹಾಕ್ಸ್ಕೊಂಡು ಇಮಿಡಿಯೇಟ್ ಅದೇ ಸ್ಕ್ಯಾನರ್ಗೆ ಟಕ್ಕನ್ ಗೊತ್ತು ಮೆಸೇಜ್. ಮೆಸೇಜ್ ಬಂದ್ಮೇಲೆ ಏನ್ ಮಾಡೋದು, ಇವ್ರನ್ನ ಚೇಂಜ್ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಟ್ಲ್ ಹತ್ರ ಇದ್ರು, ಮಯೂರ ಹೋಟ್ಲ್ ಹತ್ರ, ಅಲ್ಲಿ ಹೋಗಿ ಕರ್ಕೊಂಡು ಇವೆಲ್ಲ ಚೆಕ್ ಮಾಡಿಕ್ಕೆ ನೋಡಿ. ಈಗ ಯಾರೇ ಅಲ್ಲಿ ಫೋನ್ ಪೇ ಆದ್ಮೇಲೆ ಡನ್ ಅಂತ ಹೊಡ್ರೆ ಏನು ಬರುತ್ತೆ, ಆ ಆ್ಯಪು ಬ್ಯಾಕ್ ಬರುತ್ತೆ. ಇದು ನೋಡಿ ಈಗ. ಆಮೇಲೆ ನಾವು ಸರಿ ಏನೋ ನೆಟ್ವರ್ಕ್ ಇಶ್ಯೂನೋ ಇನ್ನೊಂದು ಏನೋ ಇರ್ಬೇಕು ಅಂದ್ಬಿಟ್ಟು ಪ್ಲೇ ಸ್ಟೋರ್ಗೆ ಹೋದೋ. ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ನೋಡಿ ಫೋನ್ ಪೇ ಅಂತ ಸರ್ಚ್ ಮಾಡಿ, ಇನ್ಸ್ಟಾಲೇ ಮಾಡಿಲ್ಲ ಫೋನ್ ಪೇನ. ತೋರ್ಸಪ್ಪ ಕೈ ಕಾಣಿಸ್ತೀಯಾ? ಫೋನ್ ಪೇ ಇನ್ಸ್ಟಾಲೇ ಮಾಡಿಲ್ಲ. ಆಯ್ತು, ಇದನ್ನ ಇದನ್ನ ಚೆಕ್ ಮಾಡೋಣ, ಸ್ಕ್ಯಾನರ್ ಹಾಕಿ ನೋಡೋಣ, ವಾಯ್ಸ್ ಬರುತ್ತ ಅಂತ. ಸ್ಕ್ಯಾನ್ ಆಗಿದೆ ನೋಡೋಣ, ವಾಯ್ಸ್ ಮೆಸೇಜ್ ಬರುತ್ತಾ? ಸ್ವಿಚ್ ಆಫ್ ಆಯ್ತು.
ಸ್ವಿಚ್ ಆಫ್ ಆಯ್ತು.
ಇಂಥ ಫ್ರಾಡ್ ಮಕ್ಕಳು ತಗಲಾಕೊಂಡವ್ರೆ. ಇಂಥ ಆ್ಯಪ್ಗಳನ್ನ ಎಷ್ಟು ಜನ ನೀವು ಸ್ಕ್ಯಾನರ್ಗಳು ಇನ್ನೊಂದು ಮಾಡ್ತಿದ್ರ ನೋಡಿ. ಹತ್ತು ಬೆಳಗ್ಗೆಯಿಂದ ಸುಮಾರು ಟ್ರಾನ್ಸ್ಫರ್ ಮಾಡಿ ಎಲ್ಲ ಮುನ್ನೂರು ಇಪ್ಪತ್ತು ಇಪ್ಪತ್ತೈದು ಬಡವರು ಬಗ್ರು ರೋಡ್ ಸೈಡಲ್ಲಿ ಬೀದಿ ಬದಿ ವ್ಯಾಪಾರಗಳು ಗಾಡಿ ಕೂತಿರ್ತೀರ. ಅವ್ರು ಬರ್ತಾರೆ, ಹಣ ನೋಡೋಣ ಅಂತ ತೋರಿಸ್ತಾರೆ. ಸ್ಕ್ಯಾನ್ ಮಾಡ್ತಿದಂಗೆ ನಾವೇನು I D ಹೆಸರು ಕೊಟ್ಟಿರ್ತೀವಿ, ಸೇಮ್ I D ತೋರಿಸುತ್ತೆ.